ಎಲ್ರಿಗೂ ಮತ್ತೊಮ್ಮೆ ಸ್ವಾಗತ ರೀ. ನೀವು ನೋಡ್ತಾ ಇದ್ದೀರಿ Krishi Kalyana ರೈತರಿಗೆ ನಮ್ಮ ಗುರಿ ಚಾನೆಲ್ ಅನ್ನ. ವೀಕ್ಷಕರ, ಹಿಂದಿನ ಸಂಚಿಕೆಯಲ್ಲಿ ನಾವು ಈ ಗಜ ಜೆಟ್ ಬಗ್ಗೆ ಮಾಹಿತಿಯನ್ನು ಹಾಕಿದ್ದೀರಿ. ಆದ್ರೆ ಬಹಳ ನಮ್ಮ ಒಂದು ವೀಕ್ಷಕರು ಎಂತ ಹೇಳ್ತಾ ಇದ್ರು ಅಂದ್ರೆ winkler ಬಗ್ಗೆ ಮಾಹಿತಿ ಕೊಡಿ, winkler ಬಗ್ಗೆ ಮಾಹಿತಿ ಕೊಡ್ರಿ ಅಂತ ಹೇಳ್ತಾ ಇದ್ರು. ಅದಕ್ಕೆ ಇವತ್ತು ನಾವು winkler ಕೂಡ ತಂದಿದ್ದೇವೆ. ಆದ್ರೆ ನಾವು ಈ winkler ತರೋಕೆ ಹೋದಾಗ ನಮಗ ಅಲ್ಲೊಂದು ಬೇರೆ ಜಟ್ ಕಾಣ್ತ್ರಿ. ನೋಡ್ರಿ ಹೆಂಗಿದೆ ಜಟ್ ಇದು. ಈ ಜಟ್ ಮಿನಿ winkler ಅಂತಾನೆ ಹೇಳ್ತಾರೆ ಇದಕ್ಕೆ. ಇದಕ್ಕೆ ಅಸಲ ಹೆಸರು ಏನಂತ ಹೇಳಿದ್ರೆ ರಾಕರ್ ಅಂತ ಹೇಳ್ತಾರಂತ. ಈ ರಾಕರ್ ಹೆಂಗಪ್ಪ ಕೆಲಸ ಮಾಡುತ್ತೆ, ಯಾವ ಥರ ಇದನ್ನು ನೀರು ಡಿಸ್ಚಾರ್ಜ್ ಮಾಡುತ್ತೆ ಅಂತ ಇವತ್ತು ನಾವು ನಿಮಗೆ ಟೆಸ್ಟ್ ಮಾಡಿ ತೋರಿಸ್ತೇವೆ ರೀ. ಹಾಗೇನೆ ನೀವು ಹಾಲಿನ ಹಾಲು ಬೇರೆ, ನೀರಿನ ನೀರು ಬೇರೆ ಮಾಡಲಿಕ್ಕೆ ಇವತ್ತು ನಮ್ಮ ಕಡೆ ಒಂದು ಟೇಪು ಅದ. ಕಂಪ್ನಿಯವ್ರು ಹೇಳ್ತಾರೆ ಇಷ್ಟು ಜಾಗನ ಕವರ್ ಮಾಡುತ್ತೆ, 40 ಫೀಟ್ ಮಾಡುತ್ತೆ, 30 ಫೀಟ್ ಮಾಡುತ್ತೆ ಅಂತ ಕಂಪ್ನಿಯವ್ರು ಹೇಳ್ತಾರೆ. ಆದರೆ ನಾವು ಇವತ್ತು ಟೇಪ್ ತಗೊಂಡು ಜಟ್ಟನ್ನು ಚಾಲು ಮಾಡಿ ಅಳತೆ ಮಾಡಿ ಕೂಡ ನೋಡೋಣ ಇವತ್ತು. ನೋಡಿ, ಇದು ಈ ಗಜ್ಜಾರ್ ಜಟ್ ಏನಿದೆ ಅದನ್ನು ತೆಗಿತಾ ನಾನು. ತೆಗೆದು ಈ winkler ಕೂಡ ಇದ್ರ ಬಗ್ಗೆನೂ ಕೂಡ ಒಂದು ಸಂಚಿಕೆ ಮಾಡ್ತೇವೆ. ಆದರೆ ನಂಗೆ ಇದಕ್ಕಿಂತ ಮೊದಲು ಈ ರಾಕರ್ ಬಗ್ಗೆ ಒಂದು ಮಾಹಿತಿ ಕೊಡ್ಬೇಕಂತ ನಂಗೆ ಬಹಳ ಮನಸ್ಸಿಗೆ ಹಿಡ್ದೈತ್ರಿ. ಯಾಕಂತ ಹೇಳಿದ್ರೆ ಇದು ಹೆಚ್ಚು ನೀರಿದ್ದವರು, 5-6 ಇಂಚ್ ನೀರು ಬೋರ್ ಬಿದ್ದವರು ಇಂಥ winklerಗಳನ್ನು ಬಳಸ್ತಾರ್ರಿ. ಆದರೆ ಇಂತಕ್ಕೆ ನೀರು ಹೆಚ್ಚು ಬೇಕು, ಪ್ರೆಷರ್ ಹೆಚ್ಚು ಬೇಕು, ಮತ್ತು ನೀರು ಜಾಸ್ತಿ ಡಿಸ್ಚಾರ್ಜ್ ಮಾಡ್ತಂತ್ರಿ. ಅದನ್ನೇ ಕಡಿಮೆ ಇದ್ದವರು ಏನು ಮಾಡ್ಬೇಕಪ್ಪ ಅಂತ ಒಂದು ಚಿಂತೆ ಇರುತ್ತೆ ಸ್ವಲ್ಪ ನಮ್ಮ ಸಣ್ಣ ನೀರಿದ್ದವ ರೈತರಿಗೆ. ಹಾಗಾಗಿ ಇದು winklerನ್ನು ಡಿಸೈನ್ ಮಾಡಿದ್ದಾರೆ. ಇವತ್ತು ಇದನ್ನು ನಾವು ಮೊದಲು ಟೆಸ್ಟ್ ಮಾಡೋಣ. ಇದ್ರ ನಂತರ ಇದ್ರ ಮತ್ತೆ ಇದನ್ನು ಟೆಸ್ಟ್ ಮಾಡಿ ಎರಡು ಕಂಪೇರ್ ಕೂಡ ನಾವು ಮಾಡಿ ನೋಡುವ. ನೋಡಿ ವೀಕ್ಷಕರೇ, ಇದನ್ನು ಗಜ ಜೆಟ್ ತೆಗಿತಾ ಇದ್ದೀನಿ. ಇದು ಗಜ ಜೆಟ್ಟು ನಾವು ಅರ್ಧ ಇಂಚ್ ಅಂತ ಹೇಳಿದ್ದೆ, ಅದನ್ನು ಕೂಡ ತಂದೇನ್ರಿ ನಾನು. ಅದನ್ನು ಟೆಸ್ಟ್ ಮಾಡಿ ನೋಡೋಣ. ಡೈರೆಕ್ಟ್ ಇದು ಕುಂದ್ರಿಸದಂಥದ್ದು. ಈಗ ಅರ್ಧ ಅರ್ಧ ಇಂಚಿಂದ ಅದೇ ಇದೆ.
ಮತ್ತೆ ಇದೆಷ್ಟು ಇಂಚಿಂದು? ಇದೆಷ್ಟು ಇಂಚಿಂದು?
ಇದು ಇದು ಮುಕ್ಕಾಲು ಇಂಚಿಂದಿದೆ ರೀ.
ಗಜ?
ಇದು ಮುಕ್ಕಾಲು ಇಂಚಿಂದಿದೆ. ನಾವು ಹಳೆ ವಿಡಿಯೋ ಸಂಚಿಕೆಯಲ್ಲಿ ಹಾಕಿದಿಲ್ರಿ ಮುಕ್ಕಾಲು ಇಂಚಿಂದು, ಅದೇನಾ ಈಗ ತೆಗ್ದೇನ ನಾನು. ತೆಗೆದು ಈ winkler ಮುಂದೆ ಮಾಡುವ. ಈಗ ಈ ಮಿನಿ winkler ಅಂತ ಏನು ನಾವು ಹೊಸ ಜಟ್ಟ ನೋಡಿದ್ದೇವೆ, ನೋಡಿದ್ರೆ ಎಷ್ಟು ನೋಡೋಕೆ ಎಷ್ಟು ಚಂದದ, ಹಾಗೆ ಕೆಲಸನೂ ಕೂಡ ಚಂದ ಮಾಡ್ತದಿಲ್ಲ ಅಂತ ಇವತ್ತು ನೋಡೋಣ ನೋಡ್ರಿ. ನೋಡಿ, ಇದಕ್ಕೆ ಹೋಲ್ ಕೂಡ ಒಂದು ಚಿಕ್ಕದ ಇದೆ, ಅಂದರೆ ಕಡಿಮೆ ನೀರಿದ್ದವರು ಕೂಡ ಇದನ್ನು ಬಳಕೆ ಮಾಡ್ಬೋದು. ನೋಡಿ, ಇದು ಮೇಲಿಂದ ಇದಿಷ್ಟು ಮಾತ್ರ ರೊಟೇಟ್ ಆಗುತ್ತೆ. ನಿಮ್ಗೆ ಇಲ್ಲಿ ಫಿಕ್ಸ್ ಮಾಡಿ ತೋರಿಸ್ತಾನೆ ನೋಡ್ರಿ. ನೋಡಿ, ನಮ್ದಿದು ಅರ್ಧ ಇಂಚಿನ ಪೈಪ್ ಅದ್ರಿ. ಸ್ವಲ್ಪ ಇದು ಟೇಪ್ ಹಿಡಿತೀರ? ಇದು ಸ್ವಲ್ಪ ಜಟ್ಟು ಹಿಡ್ಕೊಳ್ಳಿ. ನೋಡಿ ವೀಕ್ಷಕರೇ, ಇದು ಅರ್ಧ ಇಂಚಿನ ಪೈಪ್ ಇದೆ. ಸಾಮಾನ್ಯವಾಗಿ ಎಲ್ಲರೂ ಬಳಸುವಂಥ ಪೈಪು ಅರ್ಧ ಇಂಚ ಆಗಿರುತ್ತೆ ಜಟ್ಗಳಿಗೆ. ಅದಕ್ಕೆ ಬಹಳಷ್ಟು ಏನು ಜಟ್ ಇರ್ತಾವ ಅವೆಲ್ಲ ಅರ್ಧ ಇಂಚಿಗೆ ಡಿಸೈನ್ ಮಾಡಿರ್ತಾವ. ನೋಡ್ರಿ, ಇದಕ್ಕೆ ನಾನು ಈಗ ಫಿಕ್ಸ್ ಮಾಡ್ತಾ ಇದ್ದೇನೆ.
ಫಿಕ್ಸ್ ಆಯ್ತು ನೋಡಿ, ಸಿಂಪಲ್, ಇಷ್ಟೇ ಆಗೋಯ್ತು. ಈಗ ಇದರ ಹಣೆ ಬರ ಏನಂತ ನಮಗೆ ಗೊತ್ತಾಗ್ತದೆ ಚಾಲು ಮಾಡಿದ ಮೇಲೆ. ಈಗ ನಾನು ನಿಮ್ಗೆ ಹೇಳ್ತೇನೆ ಇದು ಯಾವ ಥರ ಕೆಲಸ ಮಾಡುತ್ತೆ, ಎಷ್ಟು ರೂಪಾಯಿ, ಇದೆಲ್ಲ ತುಂಬ ಪ್ರಶ್ನೆ ಇದ್ದಾವೆ ನಮ್ಮ ರೈತರ ಮೈಂಡಲ್ಲಿ. ಅದನ್ನು ಒಂದೇ ಒಂದಾಗಿ ಒಂದೇ ಒಂದಾಗಿ ಹೇಳ್ತಾ ಹೋಗ್ತೇನೆ. ಕಂಪ್ನಿಯ ಪ್ರಕಾರ ಇದರ ಒಂದು ಸುತ್ತಳತೆ ಎಷ್ಟು ಅಂದರೆ ಮುಖ್ಯವಾಗಿದ್ದು ನಮ್ಮ ಜನರಿಗೆ ಬೇಕಾಗಿದ್ದು ಎಷ್ಟು ಜಾಗವನ್ನು ಇದು ಕವರ್ ಮಾಡುತ್ತೆ ಅಂತ ಹೇಳಿ. ಇದು 40 ಅಡಿ ಕಂಪನಿಯ ಒಂದು ಏನಿದೆ 40 ಅಡಿ ಕವರ್ ಮಾಡುತ್ತಂತೆ. ನೋಡುವ, ಇವತ್ತು ಟೆಸ್ಟ್ ಮಾಡಿ ಟೇಪನ್ನು ಹಚ್ಚಿ ಚಾಲು ಮಾಡಿ ನೋಡುವ. ಇದಕ್ಕೆ 1 2 3 4 5 6, 6 ಕಡೆಯಿಂದ ನೋಡಿ, 6 ಕಡೆಯಿಂದ ನೀರು ಡಿಸ್ಚಾರ್ಜ್ ಮಾಡುತ್ತೆ ನೋಡಿ. ಇದ್ರೊಳಗಡೆಯಿಂದ ನೀರು ಬಡಿದು 6 ಕಡೆಯಿಂದ ಡಿಸ್ಚಾರ್ಜ್ ಆಗುತ್ತೆ. ಮತ್ತು ಇದು ರೊಟೇಟ್ ಆಗುತ್ತೆ ನೋಡಿ ಈ ಥರ. ಈ ನೀರು ಬಡಿದ ಮೇಲೆ ಇದು ರೊಟೇಟ್ ಆಗುತ್ತೆ ತಾನೇ. ಇದು ಯಾವ ಥರ ಆಗುತ್ತೆ ಅಂತ ಇವತ್ತು ನಾವು ನೋಡೋಣ. ಇದು ವೈಬ್ರೇಟ್ ಆಗುತ್ತೋ ಅಥವಾ ಒಂದು ಕಡೆ ಹಾರುತ್ತೋ, ಬ್ಯಾಲೆನ್ಸ್ ಸರಿ ಇದೆಯೋ ಇಲ್ಲೋ ಎಲ್ಲದೂ ಒಂದು ಇವತ್ತು ನಾವು ಚೆಕ್ ಮಾಡೋಣ. ಇದರ ಒಂದು ದರ ಬಂದುಬಿಟ್ಟು, ಪ್ರೈಸ್ ಬಂದುಬಿಟ್ಟು, ನಾವು ವಿಡಿಯೋದಲ್ಲಿ 3-4 ಸಲ ಅದನ್ನು ರಿಪೀಟ್ ಮಾಡ್ತೇವೆ. ಆದರೂ ಕೆಲವೊಬ್ಬರು ರೈತರು ಅದರ ಒಂದು ಪ್ರೈಸನ್ನು ಕೇಳ್ತಾರೆ. ವಿಡಿಯೋ ಪ್ಲೀಸ್ ದಯವಿಟ್ಟು ನೀವು ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಒಂದು ಕಂಟಿನ್ಯೂಸ್ ನೋಡ್ತಾ ಹೋಗಿ, ನಿಮ್ಗೆ ಅದರ ಎಲ್ಲ ಡೀಟೇಲ್ ಕೂಡ ಸಿಗ್ತಾ ಹೋಗುತ್ತೆ. ಇದರ ಒಂದು ಪ್ರೈಸ್ ಬಂದುಬಿಟ್ಟು ಅಂಗಡಿಯವರು ನಮಗೆ 15 ರೂಪಾಯಿ ಒಂದು ಜೆಟ್ ಅಂತ ಹೇಳಿದರು. ಅಂದರೆ ನಮ್ಮೂರಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇದಕ್ಕೆ ಒಂದು ಅಂಗಡಿ ಇದೆ ಮಹೀಂದ್ರ ಹಾರ್ಡ್ವೇರ್ ಅಂತ ಹೇಳಿ, ಅಲ್ಲಿಂದ ನಾವು ತಗೊಬಂದಿದ್ದೇವೆ. ಅದರ ಒಂದು ನಂಬರ್ ಕೂಡ ನಾವು ಕೆಳಗಡೆ ಒಂದು ಹಾಕಿರ್ತೇವೆ, ಅಲ್ಲಿ ನೀವು ಕಾಲ್ ಮಾಡಿ ನಿಮ್ಗೆ ಜೆಟ್ ಬೇಕಾದರೆ ನೀವು ಇದು ತಗೋಬೋದು. ಅವ್ರ ಕಡೆಯಿಂದ ಕಾಲ್ ಮಾಡಿ ಅವ್ರು ನಿಮಗೆ ಕಳಿಸ್ಕೊಡ್ತಾರೆ. ಅವ್ರ ಹತ್ರ ಒಂದು ರೇಟ್ ಬಂದುಬಿಟ್ಟು ಇದಕ್ಕೆ 15 ರೂಪಾಯಿ ಅಂತ. ಅದನ್ನೇ ನಾವು ಆನ್ಲೈನ್ ಕೂಡ ಚೆಕ್ ಮಾಡಿದ್ವಿ. ಆನ್ಲೈನ್ ಚೆಕ್ ಮಾಡಿ ನೋಡಿದಾಗ ನಮಗಿದು 16 ರೂಪಾಯಿಂದ 17 ರೂಪಾಯಿ ಅಂತ ತೋರಿಸ್ತಾ ಇದೆ. ಕೆಲವೊಂದು ವೆಬ್ಸೈಟಲ್ಲಿ 17 ರೂಪಾಯಿ ತೋರಿಸ್ತಾ ಇದೆ, ಕೆಲವೊಂದು ವೆಬ್ಸೈಟಲ್ಲಿ 16 ರೂಪಾಯಿ ತೋರಿಸ್ತಾ ಇದೆ. ಹೆಚ್ಚು ಕಮ್ಮಿ ಸ್ವಲ್ಪ ವ್ಯತ್ಯಾಸ ಇರ್ತದೆ ರೀ. ಆದರೆ ನಮ್ಗೆ ಅಂಗಡಿಯಲ್ಲೇ ನಮ್ಗೆ ಸ್ವಲ್ಪ ಸೋವಿ ಅನಿಸ್ತು, ಅದು ನನಗೆ ಚೆನ್ನಾಗಿ ಅನಿಸ್ತು. ಈಗ ಇದನ್ನು ಚಾಲು ಮಾಡಿದ್ದೇನೆ. ಈಗ ನೀರು ಕೆಪಾಸಿಟಿ ಇದು ಎಷ್ಟು ಡಿಸ್ಚಾರ್ಜ್ ಮಾಡುತ್ತೆ, ಇದು ಮುಖ್ಯವಾದದ್ದು. ಇದು ಒಂದು ತಾಸಿಗೆ ಕಂಪ್ನಿಯ ಪ್ರಕಾರ 400 ಲೀಟ್ರನ್ನು ಒಂದು ತಾಸಿಗೆ ಇದು ಡಿಸ್ಚಾರ್ಜ್ ಮಾಡ್ತಂತ್ರಿ. ಮಾಡ್ಬೋದು ಅಂದರೆ ಒಂದು ಗಾತ್ರ ನೋಡಿದರೆ ಹಂಗೆ ಅನಿಸುತ್ತೆ, ಮಿನಿಮಮ್ ಆಗಷ್ಟು ಮಾಡೇ ಮಾಡುತ್ತಾ ಅಂತ ಅನಿಸುತ್ತೆ ನನಗೆ. ಚಾಲು ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ. ನೋಡಿ ವೀಕ್ಷಕರೇ, 3 ವಿಷಯ ನಾನು ನಿಮಗೆ ಹೇಳಿದ್ದೇನೆ. ಒಂದು ಸುತ್ತಳತೆ ಎಷ್ಟು ಕವರ್ ಮಾಡುತ್ತೆ ಅಂತ, 40 ಅಡಿ ಕವರ್ ಮಾಡುತ್ತೆ, 40 ಅಡಿ ಕವರ್ ಮಾಡುತ್ತೆ. ಪ್ರೈಸ್ ಬಂದುಬಿಟ್ಟು ನಮ್ಮ ಅಂಗಡಿಯಲ್ಲಿ ಕೇಳಿದಾಗ 15 ರೂಪಾಯಿ ಇದೆ ಅದಕ್ಕೆ. ಒಂದು ಆನ್ಲೈನಲ್ಲಿ ನೋಡಿದಾಗ 16ರಿಂದ 17 ರೂಪಾಯಿ ಇದೆ. ಮತ್ತು ಮೂರನೇದಾಗಿ ನೀರು ಎಷ್ಟು ಡಿಸ್ಚಾರ್ಜ್ ಮಾಡುತ್ತಪ್ಪ ಅಂತ ಹೇಳಿದರೆ, ನೀರು ಇದು 400 ಲೀಟ್ರು ಪರ್ ಅವರ್, ಅಂದರೆ ಒಂದು ತಾಸಿಗೆ 400 ಲೀಟ್ರಷ್ಟು ಇದು ನೀರನ್ನು ಡಿಸ್ಚಾರ್ಜ್ ಮಾಡುತ್ತಂತೆ. ಹಾಗೆ ಇನ್ನೊಂದು ಪ್ರಶ್ನೆ ಇದೆ, ಅದು ಏನಪ್ಪ ಅಂತ ಹೇಳಿದರೆ, 2 ಇಂಚಿನ ಪೈಪ್ ಇದೆ, 3 HP motor ಇದೆ ನಮ್ಮದು. ಸಾಮಾನ್ಯವಾಗಿ ಅಷ್ಟೇ ಹಾಕಿರ್ತಾರೆ ಜನರು ಕೂಡ, ಅವ್ರು ಪ್ರಶ್ನೆ ಮಾಡ್ತಾರೆ ಅದರ ಬಗ್ಗೆ. ಅದ್ರ ಮೇಲೆ ನೀವು ಡಿವೈಡನ್ನು ಮಾಡ್ಕೋಬೋದು. ಇದಕ್ಕೆ ನಾವು ಅಂಗಡಿ ಕೇಳಿದಾಗ ಕಂಪ್ನಿಯ ಪ್ರಕಾರ ಒಂದು ಎಷ್ಟು ಜೆಟ್ಟನ್ನು ನಾವು ಹಾಕ್ಬೋದು, ಪ್ರೆಷರ್ ಚೆನ್ನಾಗಿರಬೇಕು ಅಂತ ಹೇಳಿದಾಗ ಎಷ್ಟು ಜೆಟ್ಟನ್ನು ನಾವು ಹಾಕ್ಬೋದು ಅಂತ ಕೇಳಿದಾಗ ಅವರು 30ರಿಂದ 35 ಜೆಟ್ಟು ಒಂದ್ಸಲ ನೀವು ಹಾರಿಸ್ಬೋದು ಅಂತ ಹೇಳಿದ್ದಾರೆ. ಇವತ್ತಿಗೆ ಚಾಲು ಮಾಡಿ ಅದರ ಪ್ರೆಷರನ್ನು ನಾವು ಇವತ್ತು ನೋಡುವ ಬನ್ನಿ.
ನೋಡಿ ವೀಕ್ಷಕರೇ, 100 ರೂಪಾಯಿ ಕೊಪ್ಪಿ ಹಾಕೊಂಡು ನಾನು ಇವಾಗ ಜೆಟ್ಟನ್ನು ಚಾಲು ಮಾಡಿ ತೋರಿಸ್ತೇನೆ. ಈಗ ನಾನು ರೆಡಿ ಅದೇ ಜೆಟ್ಟನ್ನು ಚಾಲು ಮಾಡ್ಲಿಕ್ಕೆ, ಇಲ್ಲಾಂದ್ರೆ ಮೈ ಎಲ್ಲ ತೊಯ್ದು ಹೋಗ್ಬಿಡ್ತದೆ, ಜ್ವರ ಬಂದ್ಬಿಡ್ತದೆ ರೀ. ಈಗ ನಾನು ಮೋಟರ್ ಚಾಲು ಮಾಡಕ್ ಬರ್ತೇನೆ. ನೋಡಿ ವೀಕ್ಷಕರೇ, ಈಗ ಚಾಲು ಆಗಿದೆ. ನಾನು ಕೊಪ್ಪಿ ಕೂಡ ಹಾಕೊಂಡಿದ್ದೇನೆ. ತುಂಬಾ ಚೆನ್ನಾಗಿ ನೀರು ಹಾರ್ತಾ ಇದೆ. ನಿಮಗೆ ತೋರ್ತೇನೆ ಬನ್ನಿ ಹೆಂಗೆ ಹಾರ್ತದೆ ಅಂತ ಹೇಳಿ. ನೋಡಿ ವೀಕ್ಷಕರೇ, ನೋಡ್ಬೋದು ನೀವು, ಪ್ರೆಷರ್ ತುಂಬಾ ಚೆನ್ನಾಗಿದೆ. ಅಷ್ಟು ದೂರ ತನಕ ನೀರು ಹಾರ್ತದೆ. ಅಂದ್ರೆ ಎರಡು ಕಡೆಯಿಂದ ಹಾರ್ತದೆ. ಆರು ಕಡೆ ಅಂತ ಹೇಳಿದ್ರೆ ಬ್ಯಾಲೆನ್ಸ್ ಮಾಡ್ಬೇಕಾಗ್ತದೆ. ಆರು ಕಡೆ ಹಾರುವಾಗ ಸ್ವಲ್ಪ ಕಡಿಮೆ ಆಗ್ತದೆ ನೋಡಿ. ಬನ್ನಿ, ಹತ್ರ ಬನ್ನಿ.
ಕ್ಯಾಮ್ರಾ ಮೇಲೆ ನೀರು ಬೀಳ್ತದೆ.
ನೋಡಿದ್ರಲ್ಲ ವೀಕ್ಷಕರೇ, ಯಾವ ಥರ ನೀರು ಹಾರ್ತದೆ ಅಂತ ಹೇಳಿ. ಈಗ ಇದನ್ನ ಬಿಟ್ಟು ಎಷ್ಟು ಒದ್ದೆ ಆಗ್ತದೆ ನೋಡುವ, ಅದಷ್ಟನ್ನ ನಾವು ಅಳತೆ ಮಾಡಿ ನೋಡುವ. ಈಗ ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿ ತಿರುಗ್ತದೆ. ಇದು ತುಂಬ ಚೆನ್ನಾಗಿ ಸ್ಪೀಡು ಕೂಡ ಇದೆ, ಮತ್ತು ಎಲ್ಲ ಕಡೆ ಕವರ್ ಆಗ್ತದೆ. ಮತ್ತು ಅದರ ನೀರು ನಾ ಸುಮಾರು ಇಷ್ಟು ದೂರ ಇದ್ದೇನೆ, ಇಲ್ಲಿ ತನಕ ನೀರು ಬರ್ತದೆ ನೋಡಿ. ಇಲ್ಲಿ ನೀವು ನೋಡ್ಬೋದು, ರೊಟೇಟ್ ಆಗುವಾಗ ಇಲ್ಲಿ ತನಕ ನೀರು ಬರ್ತಾ ಇದೆ. ನಾವು ಅಳತೆ ಮಾಡಿ ನೋಡುವ. ಇನ್ನು ಮುಂದೆ ನೀರು ಒಂದೊಂದು ಎರಡು ಎರಡು ಹನಿ ಹೋಗ್ತದವೆ, ಆದ್ರೆ ಲೆಕ್ಕಕ್ಕೆ ಬರುವುದಿಲ್ಲ ಅದು. ಅಲ್ಲೆಲ್ಲ ಬೀಳ್ತದವೆ ನೋಡಿ, ಇಲ್ಲೆಲ್ಲ ಬೀಳ್ತದೆ, ಆದ್ರೆ ಇದು ಲೆಕ್ಕಕ್ಕೆ ಹಿಡಿಯೋದಿಲ್ಲ. ನಾವು ಇಲ್ಲಿ ತನಕ ನಾವು ಲೆಕ್ಕಕ್ಕೆ ಹಿಡಿತೇವೆ. ಇಲ್ಲಿ ಚೆನ್ನಾಗಿ ನೀರು ಬೀಳ್ತಾ ಇದೆ ನೋಡಿ. ರೊಟೇಷನ್ ಕೂಡ ತುಂಬಾ ಚೆನ್ನಾಗಿದೆ ನೋಡಿ, ತುಂಬಾ ಚೆನ್ನಾಗಿ ಸ್ಪಿನ್ ಆಗ್ತಾ ಇದೆ. ಒಂದು ಸಲ ಸ್ಪೀಡು ಆಗ್ತಿಲ್ಲ, ತುಂಬಾ ಸ್ಲೋನೂ ಇಲ್ಲ. ಮತ್ತೆ ನೀರು ಹನಿಗಳು ತುಂಬಾ ದಪ್ಪ ದಪ್ಪ ಇಲ್ಲ, ಸಣ್ಣ ಸಣ್ಣ ಇದೆ. ಫುಲ್ ಮಳೆ ಆದಂಗೆ ಆಗ್ತದೆ. ಮತ್ತೆ ಹಾಗೇನೆ ಈಗ ಸ್ವಲ್ಪ ಕೆಳಗಡೆ ಹೋಗಿ ನೋಡ್ತೇನೆ, ಕೆಳಗಡೆ ಕವರ್ ಆಗ್ತದೆ ಇಲ್ಲ ಅಂತ ಹೇಳಿ. ನೋಡಿ, ಇಲ್ಲೂ ಕೂಡ ಕವರ್ ಆಗ್ತದೆ. ಎಷ್ಟು ದೂರ ಬಂದ್ರು ಕೆಳಗಡೆ ನೀರು ಬೀಳ್ತದೆ. ಈ ಕೆಳಗಡೆ ಕವರ್ ಆಗ್ತದೆ. ಇಲ್ಲೆಲ್ಲ ನೀರು ಬೀಳ್ತದೆ ನೋಡಿ. ತುಂಬಾ ಚೆನ್ನಾಗಿ ಅನ್ಸ್ತು ನಂಗೆ. ಪರವಾಗಿಲ್ಲ, ಚೆನ್ನಾಗಿದೆ. ನೀರು ಕೂಡ ಸ್ಪ್ರೆಡ್ ಕೂಡ ಆಗ್ತಾ ಇದೆ ನೀರು.
ವೈಬ್ರೇಷನ್ ಕೂಡ ಸ್ವಲ್ಪ ಜಾಸ್ತಿ ಇದೆ ನೋಡಿ. ಪರವಾಗಿಲ್ಲ, ತುಂಬಾ ಚೆನ್ನಾಗಿ ಒಂದು ಏರಿಯಾನ ಕವರ್ ಮಾಡುತ್ತೆ ಇದು. ಅನಾನಸ್ ಆಗಲಿ ಅಥವಾ ತರಕಾರಿಗಳಿಗಾಗಲಿ ಅಥವಾ ಯಾವುದೇ ಬೇರೆ ಬೆಳೆಗಳಿಗಾಗಲಿ, ಒಂದು 5ರಿಂದ 6 ಅಡಿ ಎತ್ತರಕ್ಕೆ ಬೀಳುವಂಥ ಯಾವುದೇ ಬೆಳೆ ಆಗಲಿ ಅದಕ್ಕೆ ತುಂಬ ಚೆನ್ನಾಗಾಗುತ್ತೆ. ಮೆಣಸು ಗಿಣಸುಗೆಲ್ಲ ತುಂಬ ಚೆನ್ನಾಗಾಗುತ್ತೆ. ಒಳ್ಳೆ ಇದೆ ಜೆಟ್ಟು. ಈಗ ಇದ್ರ ಒಂದು ಮೇನ್ ರಿಸಲ್ಟ್ ಉಳಿದದೆ, ಅದೇನಂತ ಅಂತ ಹೇಳಿದ್ರೆ ಈಗ ಅಳತೆ ಮಾಡಿ ನೋಡ್ಬೇಕಾಗ್ತದೆ ನಾವು ಎಷ್ಟು ಮಟ್ಟಿಗೆ ಇದು ನೀರು ಸಿಂಪಡಣೆ ಮಾಡ್ತದೆ ಅಂತ ಹೇಳಿ. ಇಲ್ಲ ನೋಡ್ಬೋದು, ಈಗ ಚಾಲು ಮಾಡಿ ಒಂದು 2 ನಿಮಿಷನೂ ಆಗಿಲ್ಲ, ತುಂಬ ಚೆನ್ನಾಗಿ ಒದ್ದೆ ಆಗ್ತದೆ ನೋಡಿ ಇಲ್ಲಿ. ಇನ್ನು ಸ್ವಲ್ಪ ಹೊತ್ತು ನೋಡುವ, ಇಲ್ಲಿ ಮಣ್ಣೆಲ್ಲ ಹಸಿ ಆದ್ಮೇಲೆ ಅಷ್ಟನ್ನ ನಾವು ಅಳತೆ ಮಾಡಿ ನೋಡುವ. ನೋಡಿ ವೀಕ್ಷಕರೇ, ಸುಮಾರು ಹೊತ್ತಾಯ್ತು, ಈಗ ಒಂದು 15 ನಿಮಿಷ ಆಯಿತು ನಾವು ಚಾಲು ಮಾಡಿ. ಈಗ ಇನ್ನು ಇಲ್ಲಿ ತನಕ ಒದ್ದೆ ಆಗಿದೆ ನೋಡಿ, ಇಲ್ಲಿ ತನಕ ನೀರು ಬರ್ತದೆ, ಇಲ್ಲಿ ತನಕ ಒದ್ದೆ ಆಗಿದೆ. ಈಗ ಇಲ್ಲಿಂದ ಅಳತೆ ಮಾಡಿ ನೋಡುವ. ಇಲ್ಲಿದೆ ನಮ್ದು 100 ಅಡಿ ಟೇಪು. 100 ಅಡಿ ಟೇಪಲ್ಲಿ ನಾವು ಈ ಅಳತೆ ಮಾಡಿ ನೋಡುವ. ನೋಡಿ, ಇದು ನಮ್ಮ ಟೇಪು. ಸ್ವಲ್ಪ ಇಲ್ಲಿ ಹಿಡಿತೀರಾ? ನಾನೀಗ ಜಟ್ಟಿನ ಬುಡಕ್ಕೆ ಹಿಡಿತೇನೆ. ಅಂದ್ರೆ ಒಂದ್ ಸೈಡ್ ನೋಡ್ತಾ ಇದ್ದೇನೆ, ಒಂದ್ ಸೈಡ್ ಎಷ್ಟು ಅಡಿ ಆಗ್ತದೆ ಅಂತ. ಇದರ ಒಂದು ಡಬಲ್ ಆಗುತ್ತೆ, ಅಂದ್ರೆ ರೊಟೇಟ್ ಫುಲ್ ಆಗುತ್ತಲ್ಲ. ಟೈಟ್ ಮಾಡಿ, ಟೈಟ್ ಮಾಡಿ ಹಿಡೀರಿ. ಟೈಟ್ ಮಾಡಿ ಹಿಡಿದು ನೋಡಿ, ಒದ್ದೆ ಎಲ್ಲಿ ಅಲ್ಲಿ ತನಕ ನೋಡಿ ಎಷ್ಟಾಗಿದೆ.
25 ಅಡಿ.
25 ಅಡಿ ಇದೆಯಾ?
25 ಅಡಿ ಇದೆ.
25 ಅಡಿ ಅಂದ್ರೆ 25, 25, 50 ಅಡಿ ಆಯ್ತು.
ಹ್ಞೂ.
ಅಲ್ಲ?
ಕಂಪ್ನಿಯವ್ರು ಹೇಳಿದ್ದು 40 ಅಡಿ.
ಕಂಪ್ನಿಯವ್ರು ಹೇಳಿದ್ರು 40 ಅಡಿ ಅಂತ ಹೇಳಿದ್ರು, ಇಲ್ಲಿ 50 ಅಡಿ ಇದೆ. ಅಂದ್ರೆ ಪ್ರೆಷರ್ ಸ್ವಲ್ಪ ನಮ್ದು ಕೂಡ ಜಾಸ್ತಿನೇ ಇದೆ. ಅಂದ್ರೆ ಒಂದೇ ಜೆಟ್ ಹಾಕಿದ್ದೇವೆ, ಬಾಕಿ ಜೆಟ್ ಸಣ್ಣ ಜೆಟ್ಗೆ ಒಂದು ಜೆಟ್ಟನ್ನು ಹಾಕಿದ್ದೇವೆ. ಇದು 25 ಅಡಿ ಒಂದ್ ಸೈಡ್ ಅಂದ್ರೆ ಎರಡು ಸೈಡ್ ಹಿಡಿದ್ರೆ 50 ಅಡಿ ಆಗುತ್ತೆ ರೀ. 50 ಅಡಿ ನಿಮ್ಗೆ ಸ್ಪ್ರಿಂಕಲ್ ಮಾಡುತ್ತೆ. ನೀವು ಇದೇ ಜೆಟ್ ಅಷ್ಟು ಹಾಕ್ಬಿಟ್ರೆ 40 ಅಡಿ ಕಣ್ಮುಚ್ಚಿ ಬರುತ್ತೆ, 45ಅಂತೂ ಕಣ್ಮುಚ್ಚಿ ಬರುತ್ತೆ ಅಂತ ಅನ್ಸುತ್ತೆ ನಂಗೆ. ಇದಕ್ಕೆ ಒಂದು ಸ್ಟಾರ್ ಕೊಡ್ಬೇಕಂತ ನನ್ನ ಮನಸ್ಸಿಗೆ ಹಿಡಿದ ಪ್ರಕಾರ ನಾನು ಇದಕ್ಕೆ 10ಕ್ಕೆ ಒಂದು 8 ಸ್ಟಾರನ್ನು ಕೊಡ್ತೇನೆ. ಯಾಕಂತ ಹೇಳಿದ್ರೆ 2 ಸ್ಟಾರ್ ಯಾಕೆ ಕಡಿಮೆ ಮಾಡಿದೆ ಅಂತ ಹೇಳಿದ್ರೆ ಅದರ ಒಂದು ನೀರು ಒಡೆಯುವ ಒಂದು ಏನು ಪ್ರೊಸೆಸ್ ಇದೆ ಅದು ತುಂಬ ನನಗೆ ಸ್ಲೋ ಅನಿಸ್ತು. ತುಂಬ ಸ್ವಲ್ಪ ಟೈಮ್ ತಗೊಳುತ್ತೆ ಇದು ನೀರನ್ನು ಕವರ್ ಮಾಡಲಿಕ್ಕೆ. ಹಾಗಾಗಿ ನಂಗೆ ಇದಕ್ಕೆ ಸ್ವಲ್ಪ 2 ಸ್ಟಾರ್ ಕಡಿಮೆ ಮಾಡಿದ್ದೇನೆ. 10ಕ್ಕೆ 8 ನನಗೆ ಅನಿಸುತ್ತೆ ಇದು. ಮತ್ತು ವೈಬ್ರೇಷನ್ ಕೂಡ ತುಂಬ ಜಾಸ್ತಿ ಇದೆ, ಹಾಗಾಗಿ ಒಂದು ಗಟ್ಟಿ ಗೂಟನ ನಾವು ನಿಲ್ಲಿಸಬೇಕಾಗುತ್ತೆ. ಇನ್ನೊಂದು ಅಂತ ಹೇಳಿದರೆ ಅಷ್ಟು ಸ್ಪೀಡ್ ನಂಗೆ ಅನಿಸ್ಲಿಲ್ಲ, ಅಂದರೆ ನೀರು ಒಡೆದು ಫುಲ್ ಸ್ಪ್ರೆಡ್ ಆಗೋ ಥರ ನಂಗೆ ಅನಿಸ್ಲಿಲ್ಲ.
ಪರವಾಗಿಲ್ಲ, ನಾವು ತರಕಾರಿ ಗಿರ್ಕಾರಿ ಬೆಳೆ ಮಾಡಲಿಕ್ಕೆ, ಅನಾನಸ್ ಬೆಳೆ ಮಾಡಲಿಕ್ಕೆ ಒಂದು ಚೆನ್ನಾಗಿರುತ್ತೆ ಜೆಟ್ಟು. ನೀವು ಇದನ್ನು ಬಳಕೆ ಮಾಡಬಹುದು. ಹಾಗಾದ್ರೆ ವೀಕ್ಷಕರೇ, ಇವತ್ತಿನ ಸಂಚಿಕೆ ನಿಮ್ಗೆ ಹೇಗನ್ಸ್ತು ನಮಗೆ ಕಮೆಂಟ್ ಮುಖಾಂತರ ನಮಗೆ ತಿಳಿಸಿ. ನಿಮ್ಗೆ ಯಾವುದೇ ಪ್ರಶ್ನೆ ಇನ್ನೂ ಕಾಡ್ತಾ ಇದ್ರೆ ನಿಮ್ಮ ಮೈಂಡಲ್ಲಿ, ಅದು ನಮ್ಮ ಕಮೆಂಟ್ ಮುಖಾಂತರ ಕೇಳಿ. ಇನ್ನೂ ಯಾರು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಅದನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಮ್ಮ ವೀಡಿಯೋಸನ್ನ ನೋಡ್ತಾ ಇರಿ. ಬೇರೆ ಬೇರೆ ಪದ್ಧತಿ, ಬೇರೆ ಬೇರೆ ಜೆಟ್ಗಳನ್ನು ನಾವು ಹಾಕ್ತಾ ಇರ್ತೇವೆ, ಅದ್ರ ಬಗ್ಗೆ ಮಾಹಿತಿ ನಿಮಗೆ ಕೊಡ್ತಾ ಇರ್ತೇವೆ. ಹಾಗಾದರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ನಮ್ಮ ಚಾನೆಲ್ನ ವೀಕ್ಷಿಸ್ತಾ ಇರಿ. ಮತ್ತೆ ಸಿಗೋಣ. Take care, bye bye.